ಅಲ್ಲ, ಅಷ್ಟ್ಯಾಕ್ ಹೊಟ್ಟಿ ಉರ್ಸ್ಕೊಳಕತ್ತೀರಿ ಅಂತ?
ನನಗ ಎದಕ್ ಹೊಟ್ಟಿರ್ತೈತಿ ಗೊತ್ತನ?
ಎದಕ?
ಈ ನಮ್ಮನಿ ಸ್ಮಾರ್ಟ್ ಇದು ಹೋರಿ ಬಿಟ್ಟು ಉಳ್ಳಾಡು ಹೋರಿಗೆ ಬೆನ್ನ ಹತ್ತಿ ಇಲ್ಲಿ.
ಅಲ್ಲ, ಸ್ಮಾರ್ಟ್ ಇದ್ ಹೋರಿ ಸ್ಮಾರ್ಟ್ ಇದ್ ಹೋರಿ ಅಂತೀವಿ. ಸ್ಮಾರ್ಟ್ ಇದ್ ಹೋರಿ ಹಿಂದ ಬಹಳ ಜನ ಹುಡುಗಿಯರ್ ಬ್ಯಾನ್ ಹತ್ತಿರ್ತಾರ.
ಅಲ್ಲಿ ಕೂಡ ಅಣ್ಣನ್ ಕೈಯಾಗ.
ಇದು ಬೆಂಗಳೂರು ಹುಲಿ ಐತಿ.
ಅಭಿ, ಇದು ಉತ್ತರ ಕರ್ನಾಟಕ ಕದರ್ ಮೇಂಟೈನ್ ಹುಲಿ ಐತಿ. ಇನ್ನು ನಿನಗೆ ಇಲ್ಲಿ ಬ್ರ್ಯಾಂಡ್ ಬಗ್ಗೆ ಗೊತ್ತಿಲ್ಲ ದೋಸ್ತ.
ಬಾಳ್ ಮೋಸ ಆತಣ, ಬಾಳ್ ಮೋಸ ಆತ.
ಇದು ಬೆಂಗಳೂರಿಗೆ ಹಾಯ್ ಬಾಯಿಗೆ ಮಳ್ಳಗೈತಿ ಇದು. ಇನ್ನು ಜವಾರ ರೊಟ್ಟಿ ಕಡದ ತಿಂದಿಲ್ಲ, ಗೊತ್ತಾಕೈತಿ ಅದ್ರ ರುಚಿ ಏನನ್ನೋದು.
ಒಂದ್ ಸೆಕೆಂಡ್ ಇರ್ಲಿ, ನಾನ್ ಮದ್ವೆ ಆಗಿರೋದು ಉತ್ತರ ಕರ್ನಾಟಕ ಹುಲಿನ.
ನೀ ಮತ್ತ ಉತ್ತರ ಕರ್ನಾಟಕದಾಗ ಅವ್ನ ಲಗ್ನ ಆಗಿ ಬೆಂಗಳೂರಿನ ಕೂಡ ಯಾಕೆ ಡಿಂಗ್ ನಾಂಗ್ ನಡೆಸಿ?
ಡಿಂಗ್ಡಾಂಗ್ ಅಲ್ಲ
ಹೊಟ್ಟಿ ಉರ್ಸಾಕ ಅಲ್ಲ.
ಅಣ್ಣ, ಏ ಅಣ್ಣ, ಹೊಟ್ಟಿನಿಂದ ಒಬ್ಬಂದು ಉರಿದಿಲ್ಲ ಇಲ್ಲಿ, ನಂದು ಉರಿದಿಲ್ಲ ಇಲ್ಲಿ.
ಅಲ್ಲ ಅಲ್ಲ ಅಷ್ಟ್
ಪಾಪ ಏನೂ ಏನೂ ಅರಿಲಾರ್ದ ನಮ್ಮ ದೋಸ್ತರು ಎಟ್ ಹೊಟ್ಟೆ ಉರ್ಕೊಂಡ್ ಆತಾರಿಲ್ಲಿ. ಪಾಪ ಮಂದಿನ ಮಕ್ಕಳು ಎ ಕಣ್ಣೆತ್ತಿ ನೋಡಲ್ಲ ಅವ್ರು.
ಅವ್ರಿಗೇನು ಅವ್ರಿಗೇನು ಗೊತ್ತಿಲ್ಲ,
ಅಯ್ಯೋ
ಆದ್ರೆ ಯಾರ ಕಣ್ಣೆತ್ತಿ ಬಿಟ್ಟು ಮತ್ ನೋಡ್ಬಾರ್ದು ನೋಡಿದ್ರ ಅಂದ್ರೆ ಪಾವು ಕಣಸದನ ಬಿಡುದಿಲ್ಲ ನಾವು.
ಅವ್ರಿಗೇನು ಗೊತ್ತಿಲ್ಲ.
ಅಲ್ಲ ಅಲ್ಲ,
ನೋಡಪ್ಪಾಜಿ, ನಾವ್ ಯಾರ ಹಿಂದ ಹೋಗುದಿಲ್ಲ, ನಮ್ ಹಿಂದ್ ಬಂದ್ರ ನಾವು ಬಿಡುದಿಲ್ಲ.
ಹೌದು ಹೌದನು.
ನೀವೇನಾರ ರೊಚ್ಚಿ ಎದ್ದು ಜಗಳ ಮಾಡಕ್ ನಿಮ್ಮ ಅವನ್ ಕರ್ಕೊಂಡ್ ಬಂದಿದ್ದ ಕರೆ ಆದ್ರ ನಾವ್ ಮನಿಗ್ ಹೋಗಿ ನಮ್ಮ ಅಪ್ಪನ್ ಕರ್ಕೊಂಡ್ ಬರ್ತೀವಿ,
ನಾನು ನಮ್ಮ ಮಮ್ಮಿ ಕರ್ಕೊಂಡ್ ಬರ್ತೀನಿ, ನಮ್ ತಂಗಿ ಕರ್ಕೊಂಡ್.
ನಿಮ್ ತಂಗಿ ಕರ್ಕೊಂಡ್ ಬರ್ತಿ, ನಾ ನಮ್ಮ ಅಣ್ಣಗಳು ಕರ್ಕೊಂಡ್ ಬರ್ತೀನಿ.
ಓಕೆ,
ನಾನ್ ನಮ್ಮ ಅಕ್ಕಗಳನ್ನ ಕರ್ಕೊಂಡ್ ಬರ್ತೀನಿ ಅಲ್ಲಿ ಮುಂದಾರ ನೋಡು.
ಯಾರನ್ನ?
ನಮ್ಮ ಅಕ್ಕಗಳು,
ನಮ್ಮ ಅಕ್ಕಗಳು
ನಾ ನಮ್ಮ ಕಾಕರನ್ ಕರ್ಕೊಂಡ್ ಬರ್ತೀನಿ.
ನಾನ್ ನಮ್ಮ ಮಾವರ ಕರ್ಕೊಂಡ್ ಬರ್ತೀನಿ.
ನಮ್ಮ ಕಾಕಗಳು ಕರ್ಕೊಂಡ್ ಬರ್ತೀವಿ, ನಮ್ ಕಾಕಗಳು ಕರ್ಕೊಂಡ್ ಬರ್ತೀವಿ ನಾವು, ನಮ್ ಚಿಕ್ಕಮ್ಮರ.
ಆ ಯಾರನ್ನ? ನೀ ಚಿಕ್ಕಮ್ಮನ ಕರ್ಕೊಂಡ್ ಬಂದ್ರ ನಾ ಬರೀ ನಮ್ ಕಾಕನ ಒಬ್ಬವನ ಕರ್ಕೊಂಡ್ ಬರ್ತೀನಿ.
ಎಲ್ಲದ ನಿಮ್
ನೋಡು, ಯೋಚನೆ ಮಾಡಿ, ನಾವ್ ಬಾಳ ಜನ ಅದೀವಿ.
ಅಪ್ಪಿ,
ಹಾ,
ಅಲ್ಲ ಅಲ್ಲ, ಎಲ್ಲದ ನಿಮ್ ಕಾಕ?
ಏ ಏನದ?
ಏನದ ಏನದ?
ಏ ಮುನ್ನೂರು ಕುರಿಯಾಗ ಒಂದ ಟಗರ್ ಇರುತ್ತ,
ಹಾ ಹಾ,
ಊರ್ ತುಂಬಾ ಎಮ್ಮಿದ್ರು ಕ್ವಾನ ಒಂದ ಇರುತ್ತ. ನೀವು ಹತ್ತಲ್ಲ ಇಪ್ಪತ್ತು ಮಂದಿ ಬರ್ರಿ.
ಆದ್ರೂ ನೀವು ಕೋಣ ಅಂತ ಒಪ್ಕೊಂಡ್ರಲ್ಲ ಬಿಡು.
ಹಾಗಾರೆ ಹಾಗಾರೆ ಜಾಗ ಪರ್ಕ್ ಆದೀತ.
ಆಗುದಿಲ್ಲದ ದಿನ ರೂಢಿ ಐತಿ ಕಬಡ್ಡಿ ಆಡಿ.
ಯಾಕ?
ಯಾಕೆ ಸುಮ್ಮನೆ ನಾನು ಕೂಡ ಹರಿದ ಹನ್ನೆರಡು ಮಾಡ್ಕೊಂತೀರಿ?
ನಾವ್
ಆದ್ರೆ ಏನ ಹೇಳ, ಏನಿ ಎತ್ತಿನ ಮ್ಯಾಕ ಜಸ್ಟ್ ಮಿಸ್ ಬಾಕ್ಬರ್ಲೆ ಬೀಳ್ತಿದ್ರಿ ಇಬ್ರು.
ಸ್ಟ್ರಾಂಗ್ ಅದ, ನಾವು ಬೀಳ್ಸಂಗಿಲ್ಲ ನಂಗ.
ಅಪ್ಪಿ, ಇಲ್ಲಿ ಸ್ಟ್ರಾಂಗ್ ಮೇನ್ ಅಲ್ಲ, ಇಲ್ಲಿ ಸ್ಟ್ರಾಂಗ್ ಮೇನ್ ಇರ್ಬೇಕು ಮನುಷ್ಯ.
ಹೇಳಪ್ಪಿ. ಹಾ,
ಏನ ಅಂತಾರಲ್ಲ, ಬಾಡಿ ಶಕ್ತಿಕಿನ್ನ ಯುಕ್ತಿ ಶಕ್ತಿ ಮೇನ್ ಇರ್ಬೇಕಂತ. ಅಣ್ಣ ನಮಸ್ಕಾರ ರೀ. ನೀ ಮಕ್ಳು ಬರ್ಬೋಡು ಮರ, ಎದೆ ದಸಕ್ಕನಂತ ಮತ್ ಎತ್ತಿ ಅಲ್ಲಿ ಒಗದ ನನ್ನ ಅವ ನೋಡಲ್ಲಿ, ಇವ ತಮ್ಮ ಎತ್ತಿ ಹೋಗುತ್ತಾನ, ಅವ್ರ ಅಣ್ಣ ಹಿಡಿತೇನಂತೆ.
ಅಲ್ಲ ಅಲ್ಲ, ಅಷ್ಟ್ ಹಾರಾಡೈತಿ ಅವ್ನ್ ನೋಡ ಹಚ್ಚಾತಿದೆ.
ಅಣ್ಣ ನೀ ಕೈ ಕೇಳನಿ
ಅಣ್ಣ ನೋಡಲ್ಲಿ ಕನ್ನಡಕ ಹಾಕಿ ನೋಡು.
ಅಲ್ಲ, ಅವ್ರ ಅದಕ್ಕೆ ಕಾಯಕತ್ತಿಲ್ಲ.
ಕೊಡಿಲಿ ಅಣ್ಣನ್ ಕೈ ಒಂದ್ ಮಾತೈತಿ.
ತಡಿ ಒಂದ್ ಸೆಕೆಂಡ್, ಮಿಸ್ ಆಗಿ ನಾ ಬಿಟ್ಟೆ ಅಂದ್ರೆ ಅವ್ರಿಗೆ ಯಾಕೆ ಹಿಡ್ಕೊಂಡಂಗ್ ನಿಂತಾರಲ್ಲಿ.
ಅಣ್ಣ ಬಾಯ್. ಅಣ್ಣ ಬೆಂಗಳೂರಾಗಿದ್ದ ಬಂದೇನ?
ಹೌದಣ್ಣ.
ಲವ್ ಮಾಡಿ ಅಣ್ಣ?
ಹೌದಣ್ಣ.
ಮುಂದ್ ಕಥ ಬಾಯಿಲಾಗರ. ಲವ್ ಮಾಡಿ ಎಲ್ಲಿಂದ ಮಾಡಿ?
ಮಾಡೀನಿ. ತುಮಕೂರಿಂದ.
ಅಣ್ಣ ಲವ್ ಎಲ್ಲಾರು ಮನಸ್ಸಿಂದ ಮಾಡಿದ್ರೆ ನೀವು ತುಮಕೂರಿಂದ ಮಾಡಿದೆ. ನಿಮ್ಮ ಹುಡುಗಿ ಹೆಸರೇನ?
ಯಶಸ್ವಿನಿ.
ಅದಕ್ಕ ಇಟ್ಟು ಯಶಸ್ಸು ಆಗೈತಿ ಅದ. ಎಷ್ಟು ವರ್ಷ ಆತ್ ಲವ್ ಆಗಿ?
ಏಳು ವರ್ಷ.
ಅತ್ತಾಗಿದ್ದ
ಅತ್ತಾಗಿಂದ ಆಗಿಲ್ಲ.
ಇದು ಬರೇ ಒಣವೆ ಆಗಿ ಹಿಂಗಾಗೈತಿ ಅದ. ಇದು ತಡದ ಮಳಿ ಇದು, ಇನ್ನು ಹಿಡಿದು ಜಡದಿಲ್ಲ ಎಲ್ಲಿ. ಅಣ್ಣ ನನ್ನ ಅದ ನನ್ನ ಕ್ಯೂರಿಯಾಸಿಟಿ ಕೇಳತ್ತೀನಿ. ಫಸ್ಟ್ ಟೈಮ್ ನೀನು ಏಯ್ ಲೇ ಅಣ್ಣಗುಳ ಏ ಅಣ್ಣ, ನಾವ್ ನಮ್ ನಮ್ ಹುಡುಗಿಯರ್ ಮಾತ್ರ, ನೀವು ನಿಮ್ ನಿಮ್ ಹುಡುಗಿಯರ್ ಚಾಲು ಮಾಡಿದ್ರನ? ಅವ್ರಿಬ್ರು ಅಭಿಷಾರ ಲೇ ಹೊತ್ತಾಗ ತಮ್ಮ ಮನಿಗೆ ಹೋಗಿ ಮಕ್ಕೊಂಡು ನಿನ್ನೆ ಮುಂಜಾನೆ ಬಾಗಲಕೋಟೆ ಬರ್ತೀನಿ ಅಂದಳ ಅಂತ ಅವ ಅಂತ. ಮಾರಾಯ. ಅಣ್ಣ ಫಸ್ಟ್ ಟೈಮ್ ನಿಮ್ ಹುಡುಗಿ ನೋಡಿದೆ ನಿನಗೇನ್ ಅನಿಸ್ತಿ?
ಏನ್ ಅನ್ಸುತ್ತೆ? ಛಲೋ ಅನ್ಸ್ತು ಅಷ್ಟೇ.
ಅಷ್ಟ ನಮ್ಮ ಹುಡ್ರನ್ ಕೇಳ್ಬೇಕ್ ನೀ.
ಏ- ಏನ್ ಅನ್ಸುತ್ತ ನಿಮ್ ಹುಡುಗರು?
ಅಭಿ ನೀವು ಬೆಂಗಳೂರ ವಾ ಮಚ್ಚ ಚೆನ್ನಾಗೈತೆ ಕಣ, ಇಷ್ಟೇ ನಿಮ್ಮದ ಯಾವಾರ. ನಮ್ಮ ಕಣ್ ಮುಂದೆ ಏನಾರ ಬೀಳ್ಬೇಕ ನೋಡಿಲ್ಲ, ಅದ್ರ ನಾಲ್ಕು ಮಂದಿ ಇರ್ಬೇಕ ನಾವು ದೋಸ್ತ್ರ. ದೋಸ್ತ ಏನ್ ಮಸ್ತ್ ಐತ್ಲೆ ಮಾಲಿ, ಅವನು ಅವನು ಸಿಗಬೇಕಲ್ಲ ಇದ. ಅವನವನು ಹೊಲ ಹೋಲಿ ಬದು ಉಳಿಲಿಲ್ಲ, ಅವನವನು ಕಟ್ಟದ ಬಿಡುದಿಲ್ಲ. ನಮ್ಮ ಬ್ಯಾರೇನ ಅದಾವಣ್ಣ.
ನಮ್ದು ಅಷ್ಟೆಲ್ಲ ಇಲ್ಲಣ್ಣ.
ನೀವು ಓನ್ಲಿ ಅಷ್ಟ ಹಾಯ್ ಬಾಯ್ ಬಾಯ್. ನಮ್ಮದ್ ಹಂಗ ಹಂಗೆಲ್ಲ ಲವ್ ಮಾಡಾಕತ್ವಿ ಅಂದ್ರೆ ಇಡೀ ಊರಿಗೆ ಮಿಕ್ಕು ಮಕ್ಕಳು ನಾವು, ಅವ್ರ ಮನೆಗೆ ಮಿಕ್ಕು ಮಕ್ಕಳು ನಾವು. ನಮ್ಮ ಜೀವನದಾಗ ನಮ್ಮನ್ನು ಒದ್ದು ಊರು ಬಿಡಿಸಿದ್ರು ಮಂದಿ ಪುಣ್ಯಗರ ಪುಣ ಹಚ್ಚಿ ಮಾತಾಡೋ ಮಕ್ಕಳು ನಾವು.
ಯಾರಿಗೆ ಯಾರಿಗೆ ಮತ್ತ ಹಂಗ ಅಣ್ಣ ನೀನು ಇಷ್ಟೊಂದು ಬಾಡಿ ಯಾಕ?
ನಮ್ಮ ಲವರ್ಗಳಿಗೆ ನೀ ಅಣ್ಣ ಅನ್ಬೇಡ ಅವಂಗ, ಬಾಡಿ ಚಲೋ ಐತಿ ಮಾಮ ಅಣ್ಣ.
ಏಯ್ ಇಲ್ಲ ಅಣ್ಣ, ಇಷ್ಟು ಬಾಡಿ ಬೆಳೆಸಿ ಎಲ್ಲ ಒಟ್ಟಿಗೆ ನೀವು ಊಟ
ಅವ ಹಾಲಲ್ಲಿ ಹೇಲ್ ಹಾಕಿ ಕುಡಿತಾನ ದಿನ.
ಹಾಲಲ್ಲಿ. ಏ ಪಾಪ, ಅಷ್ಟೊಂದು ಅಸಹ್ಯ ಮಾಡಬಾರ್ದು ಮಾಡ್ತೀನಿ ಅಂತೇಳಿ.
ಇಲ್ಲ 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 ಹಾಲಕ್ಕಿ ಹಾ ಮಿಸ್ಟೇಕ್ ಹಾಕವಪ್ಪ.
ಯಾಲಕ್ಕಿ ಅವ ಹೇಳಕ್ಕೆ ಅಂತೀಯಲ್ಲ, ಹಂಗ್ ಮಿಸ್ಟೇಕ್ ಮಾಡ್ಬೇಡ್ರಿ.
Thank you so much. ಬರ್ಲಿ ಜೋರ ಚಪ್ಪಳೆ ಅಣ್ಣ. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮತ್ತೆ ಇದೆಲ್ಲ ಇದೆಲ್ಲ ಮುಗಿದಿಂದ ಮತ್ತೆ ಅಲ್ಲಿ ಹೋಗಿ ನಾನು ತೌಡು ತೆಗೆದೆ ಪಾಯಪ್ಪ.
ಎಲ್ಲ ಸೀರಿಯಸ್ ಮಾಡೇನ್ರಿ ಇವತ್ ತಮಾಷೆ ಅಲ್ಲ.
ಅವನವನ ತೂರ್ಯಾಡಿ ಬಿಡದೆ ಮತ್ತ.
ಅಲ್ಲ, ನಿನಗೊಂದ್ ವಿಷಯ ಹೇಳ್ಬೇಕು, ಬೇರೆ ಯಾರಲ್ಲ, ಇವ್ ನನ್ ತಮ್ಮ, ನನ್ ತಮ್ಮ.
ಹಾ ನಿಮ್ ತಮ್ಮನು ನನಗೆ ಗೊತ್ತೈತಿ ಅವ. ನೀವ ಯಾಕೆ ದಪ್ಪ ಏನೋ ಅನ್ನೋದು ಗೊತ್ತೈತಿ.
ಯಾಕ?
ಮಾವ ದಿನ ಮಸಾಜ್ ಮಾಡ್ಯಾನ. Thank you.
Okay, thank you.
ಒಳ್ಳೆ ಅದ್ಭುತವಾದಂತಹ ಹೆಣ್ಣುಲಿ ಬಂದು ಒಂದು ಗಂಡುಲಿ ಕರ್ಸ್ಯಾರ ಜೋಡಿ ಹಾಡಂತಂದು.
ಇವು ಹುಲಿ ಅಂತ, ಇವು ಹುಲಿ ಹುಲಿ ಅಲ್ರಿ, ಇವು ಇಲಿ ಇಲಿ.
ಅಪಿ ಇನ್ನೂ ಹುಲಿಗೆ ಹೆದರ್ತಾರ ಇಲ್ಲ ಗೊತ್ತಿಲ್ಲ, ಹುಲಿ ಕಾಡ್ನ್ಯಾಗಿರ್ತದ.
ಆ ಆ ಹಾ.